ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ Capsicum Gravy ಮಾಡೋದನ್ನು ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎಣ್ಣೆ, ಇದರಲ್ಲಿ ಜೀರಿಗೆ ಸಾಸಿವೆ ಎರಡು ಮಿಕ್ಸ್ ಮಾಡಿಟ್ಟಿದ್ದೀನಿ, ಕರಿಬೇವು, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ, ಬೆಲ್ಲ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಖಾರ ಪುಡಿ, ಎಣ್ಣೆ, ಹುಣಸೆಹಣ್ಣು, ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ನೆನಾಕಿದ್ದೀನಿ, ಉಪ್ಪು, ಗರಂ ಮಸಾಲ, ಅರಿಶಿನ ಪುಡಿ, ಟೊಮೊಟೊ, ಈರುಳ್ಳಿ, ದೊಣ್ಣೆಮೆಣಸು, ಕ್ಯಾಪ್ಸಿಕಮ್ ಎರಡು, ದೊಣ್ಣೆಮೆಣಸಿನ್ಕಾಯಿ ಈ ಸೈಜಿನ ಎರಡು ತೊಗೊಂಡಿದ್ದೀನಿ, ಒಂದು ಟೊಮೊಟೊ ಇಷ್ಟು ದಪ್ಪದ್ದು, ಒಂದು ಈರುಳ್ಳಿ. ಸಣ್ಣದೊಂದು ಜಾರ್ ತೊಗೊಂಡಿದ್ದೀನಿ. ಆ ಪಲ್ಯಕ್ಕೆ ಗ್ರೇವಿ ಬೇಕಲ್ಲ, ಅದಕ್ಕೆ ಏನೇನು ಹಾಕ್ಕೊತೀನಿ ನೋಡ್ರಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು, ಕೊಬ್ಬರಿ, ಇದು ಹುಣಸೆಹಣ್ಣು, ಇದು ನೆನೆಸಿಟ್ಟಿದ್ದೀನಿ, ಹಿಂಗೆ ಹಾಕ್ಕೊತೀನಿ ಇದನ್ನು. ಸೊ ಅರ್ಧ ನಿಂಬೆಹಣ್ಣು ಅಷ್ಟೈತೆ. ಸ್ವಲ್ಪ ಖಾರ ಪುಡಿ, ಅದಕ್ಕೆ ಖಾರ ಇರಲ್ಲ, ಹಂಗಾಗಿ ಒಂದು ಸ್ಪೂನಷ್ಟು ಖಾರ ಹಾಕಿರ್ತೀನಿ. ಟೊಮಾಟೊ ಹಣ್ಣು ಒಂದು, ಸ್ವಲ್ಪನೇ ಈರುಳ್ಳಿ ಹಾಕ್ತೀನಿ ಇದರೊಳಗೆ, ಒಂದು ಅರ್ಧದ ಭಾಗದಷ್ಟು. ಸ್ವಲ್ಪ ಮಂದಕ್ಕೆ ಬರುತ್ತೆ ಗ್ರೇವಿ ಅವಾಗ ಚೆನ್ನಾಗಿ. ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಬಿಡ್ತೀವಿ ನಾನೀಗ.
A few moments later.
ಇದು ರುಬ್ಬಿದಾಗಿದೆ, ಹೇಗಾಗಿದೆ ಅಂತ ತೋರಿಸ್ತೀನಿ ನಿಮಗೀಗ. ಇಷ್ಟು ನೈಸಾಗಿ ಬರಬೇಕಿದು, ಇಷ್ಟು ನೈಸಾಗಿ ಬಂದರೆ ಸಾಕು. ಆಮೇಲೆ ಮತ್ತೆ ನೀರು ಹಾಕೊಳಕ್ಕೆ ಬರುತ್ತೆ ನಾವು. ಆಮೇಲೆ ಅದಕ್ಕೆ ಹಾಕಿದ ಮೇಲೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳೋಣ, ಅವಾಗ ಇನ್ನೂ ಸ್ವಲ್ಪ ತೆಳುವಾಗುತ್ತೆ. ಅವಾಗ ಇಷ್ಟು ಸಾಕೀಗ. ಒಂದು ಪಾತ್ರೆ ಇಟ್ಟಿದ್ದೀನಿ, ಇದು ಕಾಯಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊತೀನಿ. ಈಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಎಣ್ಣೆ ಕಾದಿದೆ, ಜೀರಿಗೆ ಸಾಸಿವೆ ಹಾಕ್ಕೊತೀನಿ, ಸ್ವಲ್ಪ ಕರಿಬೇವು, ಮತ್ತು ಇದು ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆ ಹುರ್ಕೊ. ಇದನ್ನು ಒಗ್ಗರಣೆ ಒಳಗೆ ದೊಡ್ಡ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ, ಈ ಥರ ಸ್ವಲ್ಪ ಫ್ರೈ ಆದರೆ ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೂ, ಮತ್ತು ತುಂಬ ಟೇಸ್ಟಾಗಿರುತ್ತೆ, ಚೆನ್ನಾಗಿ ಬರ್ತವೆ. ಸ್ವಲ್ಪ ಈ ಥರ ಹುರ್ಕೊಳ್ಳೋಣ, ಏನು 1-2 ನಿಮಿಷ ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಹಾಕ್ಕೊತೀನಿ ಇದಕ್ಕೇನೆ. ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಇದನ್ನು ಸ್ವಲ್ಪ ಫ್ರೈ ಆಗಲಿ ಇದ್ರ ಜೊತೆಯಲ್ಲಿ.
ಇಷ್ಟು ಹುರ್ಕೊಂಡಿದ್ದೀನಿ. ಇದ್ರೊಳಗೇನೆ ಇದನ್ನ ಗ್ರೇವಿ ಹಾಕ್ಕೊತೀನಿ ನಾನು ರುಬ್ಕೊಂಬಂದಿರೋದೆಲ್ಲ. ಈಗ ಈ ಥರ ಅಷ್ಟು ಹಾಕ್ಕೊತೀನಿ ಇದನ್ನು. ಚೆನ್ನಾಗಿ ಹುರ್ಕೊಳ್ಳೋಣ ಈಗ. ಇದಕ್ಕೆ ಚೆನ್ನಾಗಿ ಹುರ್ಕೊಂಡ್ರೆ ಆ ಕೊಬ್ಬರಿ ಎಲ್ಲ ಹಸಿ ವಾಸನೆ ಏನೇನಿರುತ್ತೆ, ಟಮಾಟೆ ಹಣ್ಣಿಂದು ಈರುಳ್ಳಿದು ಎಲ್ಲ ಹೋಗುತ್ತೆ. ಅವಾಗ ಗ್ರೇವಿನೂ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹುರಿಯೋಣ ಈ ಥರ ಹುರ್ಕೊಂಡ್ರೆ ಸ್ವಲ್ಪ ಎಣ್ಣೆ ಬಿಡುತ್ತೆ. ಸೈಡಲ್ಲಿ ಎಣ್ಣೆ ಬಿಟ್ಟಾಗ ಸಾಕಿದು. ಎಣ್ಣೆ ಬಿಟ್ಟ ಮೇಲೆ ಹುರಿಯೋದು ಸಾಕು. ಅವಾಗ ಈ ಥರ ಕೈ ಆಡಿಸ್ತಾ ಇರೋಣ ನಾವು, ಇಲ್ಲಾಂದರೆ ಆ ಕೊಬ್ಬರಿ ಅದೆಲ್ಲ ಹಾಕಿರ್ತೀವಲ್ಲ, ತಳ ಹಿಡಿಯುತ್ತೆ ಮತ್ತೆ. ಅದಕ್ಕೆ ಈ ಥರ ಕಲಸ್ಕೊಂತ ಇರ್ಬೇಕು. ಸ್ವಲ್ಪ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತ ಇರಬೇಕು. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಎಲ್ಲ ಮೇಲೆ ಕೆಳಗೆಲ್ಲ ಹೊಂದ್ಕೊಳುತ್ತೆ ಚೆನ್ನಾಗಿ. ಈ ತಳನೂ ಹಿಡಿಯಲ್ಲ ಅವಾಗ ಅದು ಕೊಬ್ಬರಿ ಇರೋದ್ರಿಂದ. ಚೆನ್ನಾಗಿ ಆಗಲಿ ಇದು. ಒಂದು 2 ನಿಮಿಷ ಆದಮೇಲೆ ತೋರಿಸ್ತೀನಿ ನಾನು. ಇಷ್ಟಾಗಿದೆ. ಈ ಥರ ಎಣ್ಣೆ ಬಿಟ್ಕೊಳ್ತಾ ಇರುತ್ತೆ ಸೈಡಲ್ಲಿ. ಸೈಡಲ್ಲಿ ಎಣ್ಣೆ ಬಿಡಬೇಕಾದ್ರೆ ಇದಕ್ಕೆ ಮಸಾಲೆ ಸಾಮಾನೆಲ್ಲ ಹಾಕ್ಬಿಡೋಣ. ಈಗ ಸ್ವಲ್ಪ ಬೆಲ್ಲ, ಸಾಂಬಾರು ಪುಡಿ, ಗರಂ ಮಸಾಲ, ಅರಿಶಿನ, ಸ್ವಲ್ಪ ಉಪ್ಪು ರುಚಿಗೆ. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈಗ ಮಿಕ್ಸ್ ಮಾಡ್ಕೊಂಬಿಟ್ಟು ಆ ಜಾರಲ್ಲಿ ಇರ್ತಲ್ಲ, ಜಾರಲ್ಲಿ ಮತ್ತೆ ಸ್ವಲ್ಪ ತೊಳೆದ್ಬಿಟ್ಟು ಇನ್ನು ಸ್ವಲ್ಪ ನೀರು ಹಾಕೊಳ್ರಿ ಇದಕ್ಕೀಗ. ಈ ಜಾರ್ ತೊಳೆದು ನೀರು ಹಾಕ್ತೀನಿ ಈಗ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ನೀರನ್ನು ಎಲ್ಲ ಕಡೆ ಹೊಂದ್ಕೊಳ ಚೆನ್ನಾಗಿ ಹೊಂದ್ಕೋಬೇಕು ಅದು ನೀರೆಲ್ಲ ಎಲ್ಲ ಕಡೆಗೂ. ಚೆನ್ನಾಗಿ ಈ ಥರ ಕಲಸಿ ಮಿಕ್ಸ್ ಮಾಡಿರಿ. ಸ್ವಲ್ಪ ಕುದಿಯಕ್ಕೆ ಬಿಡ್ರಿ ಇದನ್ನು. ಚೆನ್ನಾಗಿ ಕುದಿಬೇಕೀಗ. ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಉಪ್ಪು ಅವೆಲ್ಲ ಎಲ್ಲ ಹಿಡ್ಕೋಬೇಕು, ಒಂದಕ್ಕೊಂದಕ್ಕೆ ಹತ್ಕೋಬೇಕು ಅದು ಚೆನ್ನಾಗಿ. ಅದು ಆ ಥರದಲ್ಲಿ ಮಿಕ್ಸ್ ಮಾಡಿರಿ. ಸ್ವಲ್ಪ ಕುದಿಯಕ್ಕೆ 2 ನಿಮಿಷ ಈ ಥರ ಕುದ್ದಾಗಿದೆ. ಇದು ನೋಡ್ಕೊಳ್ರಿ ಖಾರ ಉಪ್ಪು ನಿಮಗೆ. ಖಾರ ಉಪ್ಪು ನಿಮಗೆ ಏನಾರ ಕಡಿಮೆ ಅನಿಸಿದ್ರಿಗಿನ ಈ ಟೈಮಲ್ಲಿ ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನೀಗ. ಇನ್ನೊಂದು ಸ್ವಲ್ಪ ಗಟ್ಟಿಗಾಗುತ್ತೆ ಗ್ರೇವಿ. ಗಟ್ಟಿಗಾಗೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ರಿ. ನಾನು ನೀರು ಹಾಕಿದ್ದೀನಲ್ಲ ಜಾರೊಳಗಿಂದೆಲ್ಲ, ಸ್ವಲ್ಪ ನೀರಿನ ಅಂಶ ಹೋಗಲಿ ಇದು ಚೆನ್ನಾಗಿ. ಮೇಲೆ ಎಣ್ಣೆ ಇನ್ನೂ ಸ್ವಲ್ಪ ತೇಲ್ಬೇಕು, ಅವಾಗ ಗ್ರೇವಿ ಎಲ್ಲ ಚೆನ್ನಾಗಿ ಮೇಲೆ ಬರಬೇಕು, ಚೆನ್ನಾಗಿ ಹೊಂದ್ಕೊಳತ್ತೆ ಅವಾಗ ನೀರೆಲ್ಲ ಹೋಯ್ತು ಅಂತಂದರೆ. ಜಾಸ್ತಿ ನೀರು ಹಾಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪನೇ ಹಾಕೊಳ್ರಿ. ತುಂಬ ನೀರು ಹಾಕೊಂಡ್ರೆ ಟೈಮ್ ತುಂಬ ಹಿಡಿಯುತ್ತೆ ಕುದಿಯೋಕ್ಕಿನ್ ಮತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ಕುದಿಸ್ಕೋಬೇಕು ಈ ಥರ. ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ತೀನಿ. ಕುದಿಸ್ಬಿಟ್ಟು ಹೇಗಾಗಿದೆ ಅಂತ ತೋರಿಸ್ತೀನಿ ನಿಮಗೆ ಮತ್ತೆ ನಾನು. ನೀರಿನ ಅಂಶ ಎಲ್ಲ ಕಡಿಮೆ ಆಗಿರುತ್ತೆ, ಅವಾಗ ಹೇಗೆ ಅಂತ ತೋರಿಸ್ತೀನಿ ನಿಮಗೆ ಅದನ್ನ. 5 ನಿಮಿಷ ಆಗಿದೆ. ಈ ಥರ ಚೆನ್ನಾಗಿ ಕುದಿಸಿದ್ದೀನಿ. ಆಗ ಈ ಥರ ಎಣ್ಣೆ ಮೇಲೆ ಬಿಟ್ಕೋಬೇಕು, ಅದು ಸೈಡಿಗೆಲ್ಲ ಎಣ್ಣೆ ಎಲ್ಲ ಬಿಟ್ಕೋಬೇಕು, ಚೆನ್ನಾಗಿರುತ್ತೆ ಅವಾಗ ತಿನ್ನೋಕ್ಕೂ. ಈ ಥರ ಮಾಡಿದಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಎಣ್ಣೆ ಎಲ್ಲ ಸೈಡಿಗೆ ಇರೋದೆಲ್ಲ ಎಲ್ಲ ಕಡೆಗೂ ಮಿಕ್ಸ್ ಆಗೋ ಥರದಲ್ಲಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿರುತ್ತೆ ಅವಾಗ. ಇಷ್ಟಾದರೆ ಸಾಕಿದು. Capsicum Gravy ರೆಡಿ ಇದೆ. ಪರೋಟ ಜೊತೆಗೆ, ಚಪಾತಿ ಜೊತೆಗೆ, ಪುರಿ ಜೊತೆಗೆ, ರೈಸ್ಗಳಲ್ಲಿ ಪಲಾವ್ ಜೊತೆಗೆ ಸೈಡ್ ಡಿಶ್ ಆಗಿ ತಿನ್ಬೋದು ಇದನ್ನ. ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.